Hi hello friends, Karnataka job ಚಾನಲ್ಗೆ ಸುಸ್ವಾಗತ, welcome to. ಇದೇ ಮೊದಲ ಬಾರಿಗೆ ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾ ಅಂತ ಹೇಳ್ತೀನಿ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ರೈಲ್ವೆದಲ್ಲಿ ಬಂದಿರುವ ರಿಕ್ವೈರ್ಮೆಂಟ್ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಕೊಡ್ತೀನಿ, ನೀವು ನೋಡ್ಕೋಬೋದು. R R B group D ವೃಂದದ ಹುದ್ದೆಗಳಿಗೆ ನೇಮಕಾತಿಯನ್ನು ಹೊರಡಿಸಲಾಗಿದೆ. ಎಷ್ಟು ಸಾವಿರ ಹುದ್ದೆಗಳು ಅಂದರೆ ಮೂವತ್ತೆರಡು ಸಾವಿರಕ್ಕಿಂತ ಹೆಚ್ಚು ಹುದ್ದೆಗಳು ಈಗಾಗಲೇ ನೇಮಕಕ್ಕೆ ಬಿಡುಗಡೆ ಮಾಡಲಾಗಿದೆ. ಫ್ರೆಂಡ್ಸ್, ಇದು ಬಹು ದೊಡ್ಡ ಮಟ್ಟದ ಹುದ್ದೆಯಾಗಿ ಬಂದಿರೋದು ರೈಲ್ವೆ ಡಿಪಾರ್ಟ್ಮೆಂಟ್ನಲ್ಲಿ. ಇದರಲ್ಲಿ ಹಲವಾರು ಪೋಸ್ಟ್ಗಳು ಖಾಲಿ ಇವೆ. ಎಸ್ ಎಲ್ ಸಿ ಪಾಸ್ ಇದ್ದರೆ ಸಾಕು ಅಂತ ತಿಳಿಸ್ಕೊಟ್ಟಿದ್ದಾರೆ. ಇದು ಒಂದು ಪರೀಕ್ಷೆ ಮುಖಾಂತರ ಮತ್ತು ಫಿಸಿಕಲ್ ಮುಖಾಂತರ ಸೆಲೆಕ್ಷನ್ ಆಗುವ ಚಾನ್ಸಸ್ ಇದೆ ಇದು ಈ ಹುದ್ದೆಗೆ. ಈ ಹುದ್ದೆಯನ್ನು ನಾವು ಜನವರಿ ಇಪ್ಪತ್ತ್ಮೂರರಿಂದ ಅರ್ಜಿ ಸಲ್ಲಿಸಬಹುದು. ಅವಾಗ ಅವಕಾಶ ಕೊಟ್ಟಿರ್ತಾರೆ ಇಪ್ಪತ್ತ್ಮೂರರಿಂದ ಮತ್ತು ಫೆಬ್ರವರಿರವರೆಗೆ ನಡೆಯುತ್ತದೆ. ನಮ್ಮ ಬೆಂಗಳೂರು ವಲಯದಲ್ಲಿ ಐದುನೂರಕ್ಕಿಂತ ಹೆಚ್ಚು ಸ್ಥಾನ ಹುದ್ದೆಗಳು ಖಾಲಿ ಬಂದಿದೆ ರೈಲ್ವೆ ಡಿಪಾರ್ಟ್ಮೆಂಟ್ನಲ್ಲಿ. ಒಟ್ಟು ಹದಿನಾರು ರೈಲ್ವೆ ಮಂಡಳಿಗಳಿಂದ ಇದು ಭರ್ತಿ ಪ್ರಕ್ರಿಯೆ ನಡೀತಾ ಇದೆ, ರಿಕ್ವೈರ್ಮೆಂಟ್ ಪ್ರಕ್ರಿಯೆ. ಟೋಟಲಿ ಎಷ್ಟು? ಹದಿನಾರು ಮಂಡಳಿಗಳಿಂದ, ರೈಲ್ವೆ ಮಂಡಳಿಗಳಿಂದ. ಇದಕ್ಕೆ ನಮಗೆ ಯಾವ್ಯಾವ ಹುದ್ದೆಗಳು ಬರ್ಬೋದು ಇದರಲ್ಲಿ ಅಂದರೆ ಅಸಿಸ್ಟೆಂಟ್ ಮತ್ತು electrical, mechanical, workshop, store department ಮತ್ತು ಅಸಿಸ್ಟೆಂಟ್ ಪಾಯಿಂಟ್ ಮ್ಯಾನ್ ಮತ್ತು ಅಸಿಸ್ಟೆಂಟ್ ಬ್ರಿಡ್ಜ್ ಮತ್ತು ಅಸಿಸ್ಟೆಂಟ್ ಟ್ರ್ಯಾಕ್ ಮಷಿನ್ ಮತ್ತು ಅಸಿಸ್ಟೆಂಟ್ ಸಿಗ್ನಲ್ ಆ್ಯಂಡ್ ಟೆಲಿಕಾಮ್ ಮತ್ತು ಟ್ರ್ಯಾಕ್ ಮೇಂಟೆನೆನ್ಸ್ ಮತ್ತು ಹಾಸ್ಪಿಟಲ್ ಅಸಿಸ್ಟೆಂಟ್, ಈ ಥರ ಹಲವಾರು ಪೋಸ್ಟ್ಗಳು ಖಾಲಿ ಇವೆ. ಸೇರಿ ಒಟ್ಟು ಹದಿನೇಳು ವಿವಿಧ ಹುದ್ದೆಗಳಿಗೆ ನೇಮಕಾತಿ ನಡೆಯುತ್ತಿದೆ ಇದೆ. ಇದಕ್ಕೆ ನಿಮಗೆ ಕೇವಲ ಹತ್ತನೇ ತರಗತಿ ಪಾಸ್ ಆಗಿರಬೇಕು, ಆಯಾ ವಿಭಾಗದಲ್ಲಿ I T I ಪೂರೈಸಿರಬೇಕು ಅಥವಾ ರಾಷ್ಟ್ರೀಯ ವೃತ್ತಿಪರ ತರಬೇತಿ ಮಂಡಳಿಯಿಂದ ಪ್ರಮಾಣಪತ್ರ ಪಡೆದಿರಬೇಕು ಅಥವಾ ರಾಷ್ಟ್ರೀಯ ಅಪ್ರೆಂಟಿಸ್ಶಿಪ್ ಪ್ರಮಾಣಪತ್ರ ಹೊಂದಿರಬೇಕು ಎಂದು ಹಿಂದಿನ ಅಧಿಸೂಚನೆಯಲ್ಲಿ ತಿಳಿಸಲಾಗಿತ್ತು. ಈ ಥರ ಇದೆ ಫ್ರೆಂಡ್ಸ್. ಯಾರು ಎಸ್ ಎಲ್ ಸಿ ಪಾಸಾಗಿ I T I complete ಮಾಡಿದಾರ ಅವರಿಗೆ ದೊಡ್ಡ ಮಟ್ಟದ ಅವಕಾಶ ಬಂದಿದೆ. ಇಲ್ಲಿ ನೀವೊಂದು ಉಪಯೋಗ ತಗೋಬೋದು. ಇದಕ್ಕೆ ದೈಹಿಕ ಅಂದರೆ ಫಿಸಿಕಲ್ ಯಾವ ಥರ ಇರುತ್ತೆ ಅಂತ ತಿಳಿಸ್ಕೊಡ್ತೀನಿ. ಪುರುಷರಿಗೆ ಮೂವತ್ತೈದು ಕೆ ಜಿ ಭಾರ ಹೊತ್ತುವ ಒಂದು ಇರುತ್ತೆ. ಅದೇ ಥರ ನೂರು ಮೀಟರ್ ರೇಸನ್ನು ಎರಡು ನಿಮಿಷಗಳಲ್ಲಿ ಕ್ರಮಿಸಬೇಕಾಗುತ್ತದೆ. ಅದೇ ಥರ ಸಾವಿರ ಮೀಟರನ್ನು ದೂರದ ನಾಲ್ಕು ನಿಮಿಷ ಹದಿನೈದು ಸೆಕೆಂಡಲ್ಲಿ ಒಂದೇ ಪ್ರಯತ್ನದಲ್ಲಿ ಓಡಬೇಕಾಗುತ್ತದೆ. ಅಂದರೆ ಒನ್ ಕಿಲೋಮೀಟರನ್ನು ರನ್ ರೇಟ್ ಇರುತ್ತದೆ. ಆವಾಗ ನೀವು ನಾಲ್ಕು ನಿಮಿಷ ಹದಿನೈದು ಸೆಕೆಂಡಲ್ಲಿ ಕಂಪ್ಲೀಟ್ ಮಾಡಬೇಕಾಗುತ್ತದೆ. ಅದೇ ಥರ ಮಹಿಳೆಗೆ ಯಾವ ಥರ ಇರುತ್ತೆ ಅಂದರೆ ಇಪ್ಪತ್ತು ಕೆ ಜಿ ಭಾರವನ್ನು ಹೊತ್ತಬೇಕಾಗುತ್ತದೆ. ಅದೇ ಥರ ನೂರು ಮೀಟರ್ ದೂರವನ್ನು ಎರಡು ನಿಮಿಷದಲ್ಲಿ ಸಾಗಬೇಕಾಗುತ್ತದೆ. ಅದೇ ಥರ ಸಾವಿರ ಮೀಟರ್ ದೂರವನ್ನು ಐದು ನಿಮಿಷ ನಲವತ್ತು ಸೆಕೆಂಡ್ಗಳಲ್ಲಿ ಓಡಬೇಕಾಗುತ್ತದೆ ಎಂದು ಎರಡು ಸಾವಿರದ ಹತ್ತೊಂಬತ್ತರ ನೇಮಕಾತಿ ವೇಳೆ ನಿಗದಿ ಮಾಡಲಾಗಿತ್ತು. ಅಂದರೆ ಇದು ಈ ಕೊಟ್ಟಿರೋ ಮಾಹಿತಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಈ ಥರ ಒಂದು ಫಿಸಿಕಲ್ ಟಾಸ್ಕನ್ನು ನಡೆಸಲಾಗಿತ್ತು. ಆದರೆ ಈ ಸಲ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಈ ಇಪ್ಪತ್ತೈದರಲ್ಲಿ ಯಾವುದು ಹೊಸ ಬರುತ್ತೆ ಅಥವಾ ಇದೇ ಬರುತ್ತೆ ಅಂತ ಇನ್ನೂ ಗೊತ್ತಾಗಿಲ್ಲ. ನಮ್ಮ ಪ್ರಕಾರ ಇದೇ ಸೇಮ್ ನಡೆಸಬಹುದು. ಮತ್ತು ಪರೀಕ್ಷೆ ಬಗ್ಗೆ ನೋಡ್ಕೊಳ್ಳೋಣ ಫ್ರೆಂಡ್ಸ್. ಎಕ್ಸಾಮ್ ಯಾವ ಥರ ಇರುತ್ತೆ ಅಂದರೆ ನೂರು ಅಂಕ ಇರುತ್ತದೆ. ಅದು ಕೂಡ ಕಂಪ್ಯೂಟರ್ ಎಕ್ಸಾಮ್ ಬೇಸ್ ಇರುತ್ತದೆ, ಕಂಪ್ಯೂಟರ್ ಬೇಸ್. ಇದರಲ್ಲಿ ನಮಗೆ ಸಾಮಾನ್ಯ ಜ್ಞಾನ, ಗಣಿತ, ವಿಜ್ಞಾನ ಈ ಥರ ಕ್ವಶನ್ಸ್ ಬರುತ್ತೆ. ಇದರಲ್ಲಿ ಟೋಟಲಿ ನಮಗೆ ಟೈಮಿಂಗ್ ಇರೋದು ತೊಂಬತ್ತು ನಿಮಿಷಗಳ ಆಗಿ ಈ ಎಕ್ಸಾಮ್ಗೆ ಇರುತ್ತದೆ. ಮತ್ತು ಅಂಗವಿಕಲರಿಗೆ ನೂರ ಇಪ್ಪತ್ತು ನಿಮಿಷ ಕಾಲಾವಕಾಶ ನೀಡಲಾಗುತ್ತದೆ ಎಂದು ಹೇಳಿದ್ದಾರೆ. ತಪ್ಪು ಸರಿಗಳು ಒನ್ ಪಾಯಿಂಟ್ ತ್ರೀರಷ್ಟು ಅಂಕಗಳನ್ನು ಕಳೆಯಲಾಗುತ್ತೆ, ಅಂದರೆ ಒನ್ ರಷ್ಟು ತ್ರೀ ಮೈನಸ್ ಆಗುತ್ತದೆ. ಅದೇ ಥರ ಹಿಂದಿನ ನೇಮಕದಲ್ಲಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಇದೇ ಹುದ್ದೆಗೆ ಗ್ರೂಪ್ ಡಿಗೆ ಒಂದು ಲಕ್ಷ ಹುದ್ದೆಗಳು ಖಾಲಿ ಬಂದಿತ್ತು. ಈ ಸಲ ಮೂವತ್ತೆರಡು ಸಾವಿರ ಬಂದಿದೆ. ಜನವರಿ ಇಪ್ಪತ್ತ್ಮೂ ಇಪ್ಪತ್ತ್ಮೂರರಂದು ಇದಕ್ಕೆ ಅರ್ಜಿಯನ್ನು ಸ್ಟಾರ್ಟ್ ಆಗುತ್ತೆ. ಅದೇ ಥರ ಫೆಬ್ರವರಿ ಇಪ್ಪತ್ತೆರಡಕ್ಕೆ ಕೊನೆಯವಾಗುತ್ತದೆ. ಮತ್ತು ಫ್ರೆಂಡ್ಸ್, ಯಾರೆಲ್ಲ ರೈಲ್ವೆ ಡಿಪಾರ್ಟ್ಮೆಂಟ್ ಬಗ್ಗೆ ಒಂದು ಇದು ಒಂದು ಜಾಬ್ ಅಂದರೆ state government job, central government job ಇದೊಂದು ದೊಡ್ಡ ಅವಕಾಶ. ಎಲ್ಲರೂ ಈ ಅವಕಾಶ ಕಳೆದುಕೊಳ್ಳಬೇಡಿ, ಉಪಯೋಗಿಸಿಕೊಳ್ಳಿ. ಈಗಾಗಲೇ ಫಿಸಿಕಲ್ ತಯಾರಿ ಮಾಡ್ತಾಯಿರ್ರಿ ಎಲ್ಲರೂ. ಫಿಸಿಕಲ್ ಮತ್ತು ಎಕ್ಸಾಮ್ ಬಗ್ಗೆ ತಯಾರಿ ಮಾಡ್ತಾಯಿರ್ರಿ. ಇನ್ನೂ ಕೆ ಟೈಮ್ ಇದೆ. ಇನ್ನು ಎಕ್ಸಾಮ್ ಅಪ್ಲಿಕೇಶನ್ ಫಾರಮ್ ತುಂಬಿ ನಮಗೆ ಎಕ್ಸಾಮ್ ಬರಬೇಕಂದ್ರೆ ಇನ್ನೂ ಫೋರ್ ಮಂತ್ಸ್ ಆಗುತ್ತೆ ಟೈಮಿಂಗು. ಅಲ್ಲಿ ತನಕ ಎಲ್ಲರೂ ಒಂದು ತಯಾರಿಯಲ್ಲಿ ಇರ್ಬೋದು ಅಂತ ನಾನು ಹೇಳ್ತೀನಿ. ಇದೇ ಥರ ನಿಮಗೆ ಗೌರ್ಮೆಂಟ್ ಜಾಬ್ ಬಗ್ಗೆ ನಾನು ಅಪ್ಡೇಟ್ ಕೊಡ್ತಾ ಇರ್ತೀನಿ ಡೈಲಿ ಡೈಲಿ ಹೊಸ ಹೊಸ ಅಪ್ಡೇಟು. ಎಲ್ಲರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಫ್ರೆಂಡ್ಸ್ಗೆ. ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ.